ಯಾವತ್ತೂ ಆರೋಗ್ಯ ಅಂತ ಹೇಳಿದಾಗ ಮಾನಸಿಕ ಆ್ಯಂಡ್ ದೈಹಿಕ ಎರಡು ಸೇರಿದ್ರೇ ನಮ್ಮಲ್ಲಿ ಪ್ರಾಮಿನೆನ್ಸ್ ಕೊಟ್ಟಿದ್ದು. ಅವಾಗೇನಾಯಿತು ಅಂದರೆ ನಮ್ಮ ಅಭ್ಯಾಸಗಳಾಗ್ಬೋದು, ಹವ್ಯಾಸಗಳಾಗ್ಬೋದು, ನಾವು ತಿನ್ನೋ ಆಹಾರ ಆಗ್ಬೋದು, ನಾವು ಆಡೋ ಮಾತಾಗ್ಬೋದು. ಸೊ ಪ್ರತಿಯೊಂದು ಕೂಡ ಹಿಂದೆ complete they have made it is you know binded and it is already sealed. ನಾವು ನೋಡ್ತಿಲ್ಲ ಇವಾಗ slowly maybe with the revolutionary process it may have to come ಅಂತ ಅನಿಸುತ್ತೆ. ಆಯುರ್ವೇದನ ಯಾರೋ ಸ್ವಾರ್ಥದಿಂದ ಅದನ್ನು ಎಷ್ಟು ತುಳಿಯೋಕ್ಕೆ ಟ್ರೈ ಮಾಡಿದ್ರು ಕೂಡ ಅದರ ಒಳ್ಳೆತನ, ಅದರ ಪ್ರಭಾವ ಈಗ ಆಚೆ ಬರ್ತಾನೆ ಇದೆ ಸ್ಲೋಲಿ. ಈಗ ಅಮೇರಿಕಾದಲ್ಲಿ, Russia, Japan, they are all ಬೇಸ್ಗೆ ರೆಫರೆನ್ಸ್ಗೆ they are referring to the same ಆಯುರ್ವೇದನೇ. ಮನಸ್ಸಿಗೆ ಕೆಲವುದು ಎಕ್ಸಸೈಸ್ಗಿಡಬೇಕು, ದೇಹಕ್ಕೆ ಕೆಲವು ಎಕ್ಸಸೈಸ್ಗಿಡಬೇಕು. ಸೊ ನಾನು ಹೇಳೋದು, ಮನಸ್ಸಿಗೆ ಎಕ್ಸಸೈ ಎಕ್ಸಸೈಸ್ ಮಾಡಿದಾಗ ನೀವು ಯಾವಾಗ ಮನಸ್ಸು ಸ್ಥಿಮಿತ ಆಗುತ್ತೆ, ಸ್ಥಿತಪ್ರಜ್ಞೆ ಆಗುತ್ತೆ. ಹಿಂದೆ ಪ್ರಾಣಾಯಾಮ ಆಗ್ಬೋದು, ಯೋಗಾಸನ ಆಗ್ಬೋದು, ಅದೆಲ್ಲ ಮಾಡೋರು ಹಿಂದೆ. ಯಾಕೆ ಮಾಡೋರು ಅಂದರೆ ಅದೆಲ್ಲ ಪರ್ಪಸ್ ಇತ್ತು. It is to tone you and perfect performance ಬರೋದು. ಎಲ್ಲ ಮರ್ತು ಬಿಟ್ಟಿದ್ದೀವಿ ನಾವು. I think maybe it is taking a own course. ನಾವು ಮಾಡಿದ್ದರೆ ನಾವು ಮಾಡಿದ್ದು ನಮಗೆ ವಾಪಸ್ ಬರುತ್ತೆ ಅಂತ. ನಾವು ಏನು ಮೇಲೆ ಎಸಿತೀವೋ ಅದು ಕೆಳಗಡೆ ಬರೋ ಥರ. ಇದೆಲ್ಲನೂ ಅಷ್ಟೇ, ಒಳ್ಳೆ ವಿಚಾರಗಳು ಹೇಗೆ ಬರುತ್ತೆ ಅಂದರೆ ಒಳ್ಳೆ ಪರಿಸರದಲ್ಲಿದ್ದಾಗ, ಒಳ್ಳೆ ಸಹವಾಸದಲ್ಲಿದ್ದಾಗ ಬರುತ್ತೆ. ಸೊ ನ್ಯಾಚುರಲಿ ಯಾವಾಗೇನಾಗುತ್ತೆ, ಮನಸ್ಸು ಯಾವಾಗ ಸ್ಥಿಮಿತದಲ್ಲಿರುತ್ತೆ. ಸೊ ಅದಕ್ಕೆ ಅಜ್ಞಾನನ ತೊರೆದು ಜ್ಞಾನದ ಅಟ್ಲೀಸ್ಟ್ ಬೆಳಕಿನ ಕಡೆ ಹೋಗಬೇಕು.
ಇವತ್ತು ದುಡಿಮೆ ಸಹ ಕಡಿಮೆ ಆಗಿರೋದ್ರಿಂದ ಎಲ್ಲ ಮಾನಸಿಕವಾಗಿ
ಎಲ್ಲನೂ stress life. You can see I don't find any person travelling ಮಾಡ್ಬೇಕಾದ್ರೆ ಒಂದು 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 ಹ್ಯಾಪಿನೆಸ್ ಕಾಣಿಸಲ್ಲ. They are all struggling, they are running. You ask them, they say ಅವನು ಓಡ್ತಿದ್ದ, ನಾನು ಓಡ್ತಿದ್ದೇನೆ ಅಷ್ಟೇ. ಎಲ್ಲಿ, ಯಾತಕ್ಕೆ, ಯಾವುದಕ್ಕೆ ಓಡ್ತಿದ್ಯಾ ಗೊತ್ತಾಗಲ್ಲ. ಅದೆಲ್ಲ ಗುರಿನೂ ಇಲ್ಲ, ಹಿಂದೆ ಗುರುನೂ ಇಲ್ಲ.
ಹೇಳಿದ್ರೆ ಇನ್ನು ಗುರಿ ಇಲ್ಲ ಜೀವಮಾನದಲ್ಲಿ ಅಂತ.
ಸೊ ಅವೆರಡೂ ಭಾಳ ಇಂಪಾರ್ಟೆಂಟ್ ಅಂತೀನಿ ನಾನು, ಅಲ್ವಾ?
ಗುರಿ ಮತ್ತು ಗುರುವಿನ ಅವಶ್ಯಕತೆ ಇದೆ.
ಭಾಳ ಬೇಕು. ಆ್ಯಂಡ್ ಇದು ಒಳ್ಳೆ ಕಾನ್ಸೆಪ್ಟ್ ಅಂತ ಈ ಥರದ್ದು ತುಂಬ ಜಾಸ್ತಿ ಕಾರ್ಯಕ್ರಮಗಳಾಗಬೇಕು ಅಂತ ಅನಿಸುತ್ತೆ ನನಗೆ. I feel because it's a good start. There are references ಇದೆ, ಟೆಕ್ಸ್ಟ್ಗಳಿದೆ. ಡೈಲಿ ಏನು ಮಾಡಬೇಕು ಅಂದರೆ ದೇಸೆ ಮಂತ್ರಗಳು, ಶ್ಲೋಕಗಳು ಇದೆಲ್ಲ ಹೇಳೋ ಅಭ್ಯಾಸ ಮಾಡೋದ್ರಿಂದ ಮನಸ್ಸಿಗೆ ಮುದ ಕೊಡುತ್ತದು. ಜಗತ್ತಿನಲ್ಲಿ ಜ್ಞಾನದ ಬಳಕಾಗಲಿ ಅಥವಾ ವಿಜ್ಞಾನದ್ದಾಗಲಿ ಮೆಡಿಸಿನ್ ಆಗಲಿ ಎಲ್ಲ ಇಲ್ಲಿಂದಾನೇ ಹೋಗಿರೋದು. ಬೇರೆಯವರು ಅದನ್ನು ಎಸ್ಟಾಬ್ಲಿಷ್ ಮಾಡಿಬಿಟ್ರು, ನಮ್ಮವ್ರು ಮಾಡಲಿಲ್ಲ ಅಷ್ಟೆ. ನಮ್ಮವರೆಲ್ಲ we easily we get influence by outsiders. So ಅದೇನಾಗುತ್ತೆ, ಆದಾಗ ನಮಗೆ ಒಗ್ದೇ ಇರೋ ಆಹಾರ ತಿಂತೀವಿ, ಆರೋಗ್ಯ ಕೆಡಿಸ್ಕೋತೀವಿ. ದೇಹದ ಶ್ರಮ ಇರೋದಿಲ್ಲ, ಆರೋಗ್ಯ ಕೆಡಿಸ್ಕೋತೀವಿ.
ದೇಹದ ಮೇಲೆ ಗೌರವ ಇಲ್ಲದ ಕಾರಣದಿಂದಾಗಿ ಬಹಳಷ್ಟು ಬಾರಿ ನಾವು ಆರೋಗ್ಯವನ್ನು ಕೆಡಿಸ್ತೀವಿ.
ಗೌರವ ಅನ್ನೋದಕ್ಕಿಂತ ಜ್ಞಾನ, ಪರಿಜ್ಞಾನ ಇಲ್ಲ ಅಂತೀನಿ ನಾನು. They don't have that awareness ಇಲ್ಲ. ನಮ್ಮ.